ಎಲ್ಲ ಕನ್ನಡಿಗರಿಗೂ ನಮಸ್ಕಾರಗಳು. ವಿಚಾರ ಏನಪ್ಪ ಅಂದರೆ, ನಮ್ಮ ಉತ್ತರ ಕರ್ನಾಟಕದ ಏನು ಶರಣಗೌಡ ಕಂದಕೂರವರು, ಗುರುಮಿಟ್ಕಲ್ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶರಣಗೌಡ ಕಂದಕೂರವರು ಭಾಳ ಅದ್ಭುತವಾದ ಭಾಷಣ ಮಾಡ್ತಾ ಇದ್ದಾರೆ. ಪ್ರತಿ ಒಂದು ಅಧಿವೇಶನದಲ್ಲೂ ಕೂಡ ಅವರ ಭಾಷಣ ಅಭಿವೃದ್ಧಿ ಪರ ಇರುತ್ತೆ. ಯಾವುದೇ ಜಾತಿ ಪರ, ಯಾವುದೇ ಧರ್ಮ ಪರ ಯಾವುದನ್ನು ಅವರು ಇದನ್ನು ಮಾಡಿಲ್ಲ, ವಿರುದ್ಧವಾಗಿ ಮಾತಾಡಿಲ್ಲ. ಅವರದ ಒಂದು ಕನಸು ಏನಪ್ಪ ಅಂದರೆ, ನನ್ನ ಕ್ಷೇತ್ರನ ಅಭಿವೃದ್ಧಿ ಮಾಡಬೇಕು, ನನ್ನ ಕ್ಷೇತ್ರನ ಒಂದು ಬಹಳ ಉತ್ತಮ ಮಟ್ಟಕ್ಕೆ ತಗೊಂಡು ಹೋಗಬೇಕು, ನನ್ನ ಕ್ಷೇತ್ರದ ಜನ ನನ್ನ ಕ್ಷೇತ್ರ ಬಿಟ್ಟು ಬೇರೆ ಕಡೆ ಕೆಲಸಕ್ಕೆ ಹೋಗಬಾರ್ದು ಅನ್ನೋದು ಒಂದು ಕನಸು ಇಟ್ಕೊಂಡು ಗೆದ್ದಿರ್ತಕ್ಕಂಥ ಒಬ್ಬ ನಾಯಕ ಅಂದರೆ ಅದು ಶರಣಗೌಡ ಕಂದಕೂರವರು ಮಾತ್ರ. ಇವತ್ತು ಅಧಿವೇಶನದಲ್ಲಿ ಏನಿವರು ನಮ್ಮ ಆದ ಸಭಾಧ್ಯಕ್ಷರಲ್ಲ, ಇವರು ಸುಮಾರು ಜನ ಸಭಾ ಅಧ್ಯಕ್ಷರನ್ನು ನೋಡಿದ್ದೇವೆ, ಸ್ಪೀಕರ್ಗಳನ್ನು ನೋಡಿದ್ದೇವೆ, ತುಂಬ ಜನ ನೋಡಿದ್ದೇವೆ. ಆದರೆ ಇಂಥ ಅರ್ಜೆಂಟ್ ಮಾಡೋರ್ನ, ಈ ಥರ ಮಾಡೋರ್ನ ನಾವು ನಾವು ಇದೇ ಫಸ್ಟ್ ನೋಡ್ತಾ ಇರೋದು. ಎಲ್ಲದಕ್ಕೂ ಏನು ಹೇಳಿ, ಬೇಗ ಹೇಳಿ, ನಿಲ್ಲಿಸಿ, ಬೇಗ ಹೇಳಿ, ಮುಂದೆ ಹೋಗಿ, ಯಾಕೆ ಇವ್ರು ಅರ್ಜೆಂಟ್ ಮಾಡ್ತಾ ಇದ್ದಾರೆ? ಏನು ಕಡಿದು ಕಟ್ಟ್ಯಾಕಕ್ಕೆ ಹೋಗ್ತಾರೆ ಇವರೆಲ್ಲ? ಇವರು ಪ್ರತಿಯೊಬ್ಬರು ಮಾತಾಡಕ್ಕೆ ಬಿಡಬೇಕು. ನೋಡಿ, ಒಂಬೊಂಬತ್ತು ಸರಿ ಗೆದ್ದಿದ್ದೇನೆ ಅಂತ ಹೇಳ್ತಾ ಇದ್ದಾರೆ. ಅವ್ರಿಗೆ ಗೊತ್ತು ಯಾವ ರೀತಿ ಗೆಲ್ಲಬೇಕು, ಯಾವ ರೀತಿ ಸುಳ್ಳು ಆಶ್ವಾಸನೆ ಕೊಟ್ಟರೆ ನಾನು ಗೆಲ್ತೀನಿ, ಯಾವ ರೀತಿ ದುಡ್ಡು ಹಂಚಿದ್ರೆ ಗೆಲ್ತೀನಿ ಅನ್ನೋದು ಅವ್ರ ಮನಸ್ಸಲ್ಲಿದೆ. ಅದಕ್ಕೆ ಅವರು ಒಂಬೊಂಬತ್ತು ಸರಿ ಗೆದ್ಕೊಂಬಂದಿದ್ದಾರೆ. ಏನು ಕೂಡ ಅಭಿವೃದ್ಧಿ ಮಾಡೋಕ್ಕಾಗ್ದೇನೆ ಸುಮ್ಮ ಸುಮ್ಮನೆನಾದರೂ ಗೆದ್ಕೊಂಬಂದಿದ್ದಾರೆ. ಎಷ್ಟೋ ಜನ ಒಂಬತ್ತು ಸರಿ, ಹತ್ತು ಸರಿ, ಎಂಟು ಸರಿ, ಏಳು ಸರಿ ಗೆದ್ದವ್ರೆ. ಆದರೆ ಇವರು ಮೊದಲನೇ ಸರಿ ಗೆದ್ದಿರೋದು. ಅವರಿಗೆ ನನ್ನ ಕ್ಷೇತ್ರನ, ಅವರ ಕ್ಷೇತ್ರನ ಒಂದು ಅಭಿವೃದ್ಧಿ ಮಾಡೋದಂತ ಒಂದು ಕನಸಿಟ್ಕೊಂಬಂದಿರ್ತಕ್ಕಂಥದ್ದು. ನೀವು ಅದಕ್ಕೆ ಸಹಕಾರ ಕೊಡಬೇಕು. ನೀವು ಕುಂದ್ರಂಗಿದ್ರು ಕುಂದ್ರಿ, ಹೋಗಂಗಿದ್ರು ಹೋಗ್ರಿ ಅಂದರೆ ಏನು ನಿಮ್ದು ಅದು ವಿಧಾನಸೌಧ? ಏನಕ್ಕೆ ಅಲ್ಲಿ ಕೂತ್ಕೊಂಡಿದ್ರಿ? ಎಲ್ಲರಿಗೂ ಸಮಾನವಾದ ಅವಕಾಶ ಕೊಡಬೇಕು ಎಲ್ಲರಿಗೂ. ಅವರೇನಲ್ಲಿ ಆಟಾಡೋಕೆ ಕಳಿಸಿಲ್ಲ, ಗೆಲ್ಲಿಸ್ಬಿಟ್ಟು ಅವ್ರನ್ನ ಅವರ ಕ್ಷೇತ್ರದ ಜನ ಹೋಗಪ್ಪ ನೀನು ಉಂಡು ಮಕ್ಕಮ್ಮ ಅಂತಂದು ಹೇಳಿ ಕಳಿಸಿಲ್ಲ. ನಮ್ಮ ಕ್ಷೇತ್ರದಕ್ಕೆ ಅನುದಾನ ತಗೊಂಬ, ನಮ್ಮ ಕ್ಷೇತ್ರ ಉದ್ಧಾರ ಮಾಡು ಅಂತಂದು ಗೆಲ್ಸಿದ್ದಾರೆ. ಇಲ್ಲಿ ನಿಮಗೆ ಏನು ಸರ್ಕಾರ ಭಾಳ ಬಹುಮತ ಕೊಟ್ಟಿದೆ, ನೂರ ಮೂವತ್ತೊಂಬತ್ತು ಸೀಟ್ ಕೊಟ್ಟಿದೆ. ಆ ನೂರ ಮೂವತ್ತೊಂಬತ್ತು ಕ್ಷೇತ್ರದ ಜನಕ್ಕೆ ಅಭಿವೃದ್ಧಿ ಬೇಕಾಗಿಲ್ಲ ಅಂದ್ಕೊಳ್ಳಿ, ರಸ್ತೆ ಬೇಕಾಗಿಲ್ಲ, ಕುಡಿಯೋಕೆ ನೀರು ಬೇಕಾಗಿಲ್ಲ, ಆಸ್ಪತ್ರೆ ಬೇಕಾಗಿಲ್ಲ, ಅವ್ರಿಗೆ ಏನೂ ಬೇಕಾಗಿಲ್ಲ. ಐದು ಗ್ಯಾರಂಟಿ ಕೊಟ್ಟರೆ ಸಾಕು ಅಂತ ನೂರ ಮೂವತ್ತು ಜನ ಮೂವತ್ತೊಂಬತ್ತು ಜನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಆದರೆ ಇನ್ನೂ ಮಿಕ್ಕಿರೋರಿಗೆ ಅಭಿವೃದ್ಧಿ ಬೇಕು, ಅವ್ರ ಊರು ರಸ್ತೆ ಬೇಕು, ಸರ್ಕಾರಿ ಆಸ್ಪತ್ರೆ ಬೇಕು, ಸರ್ಕಾರಿ ಶಾಲೆ ಬೇಕು. ಈ ರೀತಿ ಅವ್ರನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಅವ್ರಿಗೆ ಕೊಡಿ, ಬೇಕಾದ್ರೆ ಅವ್ರಿಗೆ ಗ್ಯಾರಂಟಿ ನಿಲ್ಲಿಸ್ಬಿಡಿ, ಅಭಿವೃದ್ಧಿ ಮಾಡಿಸಿ, ನೀವು ಅನುದಾನ ಕೊಡ್ರಿ. ನಿಮ್ಮ ಮನೆಯಿಂದ ಏನು ಅನುದಾನ ಕೊಡಲ್ಲ? ಏನು ನಿಮ್ಮ ಮನೆಯಿಂದ ಕೊಡ್ತಾ ಇದ್ದೀರಾ? ಮುಖ್ಯಮಂತ್ರಿ ಮನೆಯಿಂದ ಕೊಡ್ತೀರಾ? ಯಾ ನಿಮ್ಮ ಮನೆಯಿಂದ ಏನೋ ಅನುದಾನ ಕೊಡ್ತೀರಾ? ಇಲ್ವಲ್ಲ. ಸಾರ್ವಜನಿಕರ ತೆರಿಗೆ ಕಟ್ಟಿರ್ತಕ್ಕಂಥ ದುಡ್ಡನ್ನ ಅಭಿವೃದ್ಧಿ ಕೊಡ್ತೀರಾ? ಕೊಡಿ ಅದನ್ನು. ಬಿಲ್ ಬೇಕಾ ಬೇಡವಾ, ಬಿಲ್ ಬೇಕಾ ಬೇಡವಾ? ಏನ್ರಿ ಈ ರೀತಿ ಮಾತಾಡ್ತಾರೆ ಯಾರಾದರೂ ಸಭಾಧ್ಯಕ್ಷರು? ಈ ರೀತಿ ಮಾತಾಡ್ತಾರಾ? ಏನು ಇಷ್ಟೇ ಇದ್ರೆ ಕುಂತ್ಕೊಳ್ಳಿ, ಇಲ್ಲಾಂದ್ರೆ ಎದ್ದೋಗ್ರಿ ಅನ್ನಕ್ಕೆ ಯಾರು ನೀವೆಲ್ಲ? ಏನಕ್ಕೆ ಅಧಿವೇಶನ ನಡೆಸ್ತಾ ಇದ್ದೀರಾ? ಯಾವ ಪುರುಷಕ್ಕೋಸ್ಕರ ಅಧಿವೇಶನ ನಡೆಸ್ತಾ ಇದ್ದೀರಾ?
ಇಂಥ ನಾಯಕ ನಿಜವಾಗ್ಲೂ ಯುವಕರು ಇವತ್ತು ಆಸೆ ಇಟ್ಕೊಂಡ್ಬರ್ತಾರೆ. ಅದಕ್ಕೆ ಹೊಟ್ಟೆಗೆ ಮಣ್ಣು ಹಾಕ್ಬೇಡಿ, ಕೊಳ್ಳೆ ಹಾಕ್ಬೇಡಿ, ಅವ್ರನ್ನ ತುಳಿಯೋ ಪ್ರಯತ್ನ ಮಾಡಬೇಡಿ. ಯುವಕರು ರಾಜಕೀಯಕ್ಕೆ ಬರ್ತಾ ಇದ್ದಾರೆ, ಅಂಥವ್ರನ್ನ ತುಳಿಯೋ ಪ್ರಯತ್ನ ಮಾಡಕ್ಕೆ ಹೋಗ್ಬೇಡಿ. ಇವತ್ತಿನ ಎಲ್ಲ ಮುದುಕರು ಕುಂತ್ಕೊಂಡಿದ್ದೀರಲ್ಲ ನೀವೆಲ್ಲ, ಇಂಥ ಯುವಕರನ್ನ ಬೆಳೆಸ್ರಿ. ಬರೀ ನೀವು ನೀವೇ ಬೆಳ್ಕೊಂಡು ಹೋಗೋದಲ್ಲ, ಇಂಥ ಯುವಕ ಯುವಕರು ಬೆಳೆದ್ರೆ ಮುಂದೆ ಅದ್ಭುತವಾದ ಒಂದು ಕರ್ನಾಟಕ ಆಗುತ್ತೆ. ನೋಡಿ, ಪ್ರಾದೇಶಿಕತೆ ಚಿಂತೆ ಇರೋರು, ಅಭಿವೃದ್ಧಿ ಪರ ಚಿಂತೆ ಇರೋರು ಶರಣಗೌಡರ ಕಂದುಕೂರವರು ಮಾತ್ರ ಮಾತಾಡ್ತಾರೆ, ಇನ್ಯಾರೂ ಮಾತಾಡಲ್ಲ. ಇವತ್ತು ಅವ್ರಿಗೆ ಸಪೋರ್ಟ್ ಮಾಡಿದ್ದು ಅದೇ ಉತ್ತರ ಕರ್ನಾಟಕದ ನಮ್ಮ ಯತ್ನಾಳ್ ಅವರು ಬಿಟ್ಟರೆ ಇನ್ಯಾರೂ ಸಪೋರ್ಟ್ ಮಾಡಲಿಲ್ಲ ಅವರಿಗೆ, ಒಬ್ಬರು ಸಪೋರ್ಟ್ ಮಾಡಲಿಲ್ಲ. ಅಲ್ಲಿ ಆಡಳಿತ ಪಕ್ಷದಲ್ಲಿ ಎಚ್ ಕೆ ಪೇಟೆಯಲ್ಲೂ ಎಂತೆಂಥ ನಾಯಕರಿದ್ದಾರೆ, ಉತ್ತರ ಪ್ರದೇಶದಲ್ಲಿ ಏನಕ್ಕೂ ಪ್ರಯೋಜನ ಇಲ್ಲ. ಏನು ಮಾಡಿದಿರ ನೀವೆಲ್ಲ, ಏನು ಮಾಡಿದಿರ? ಎಲ್ಲ ಕೆಲಸಕ್ಕೂ ಬೆಂಗಳೂರಿಗೆ ಹುಡ್ಕೊಂಬರೋ ಪರಿಸ್ಥಿತಿ ಬಂದಿದೆ ಇವತ್ತು. ನಾವೆಲ್ಲ ಬೆಂಗಳೂರಲ್ಲಿ ಬಂದು ಇವತ್ತು ಜೀವನ ಮಾಡಬೇಕು. ನೀವು ಮಾಡಿರೋ ಕೆಲಸಕ್ಕೆ ಇವತ್ತೆಲ್ಲ ಅವ್ರು ಒಂದು ಕನಸು ಕಂಡಿದ್ದಾರೆ, ಅವ್ರಿಗೆ ಸಪೋರ್ಟ್ ಮಾಡಿ. ನಿಮ್ಮ ಕೈಲಂತೂ ಅಭಿವೃದ್ಧಿ ಮಾಡೋಕ್ಕಾಗಲ್ಲ, ನಿಮ್ಮ ಕೈಲಿ ಏನೂ ಮಾಡೋಕ್ಕಾಗಲ್ಲ, ಬಿಟ್ಬಿಡಿ. ಅವ್ರಿಗಾದ್ರೂ ಕೊಡಿ, ಅವ್ರು ಮಾಡ್ತಾರೆ ಅವ್ರ ಕ್ಷೇತ್ರನ. ಮುಂದಿನ ಸತಿ ಯಾರು ಓಟ್ ಹಾಕೋದು ಬೇಡವಾ? ಏನು ಮುಂದಿನ ಸತಿ ಸೋಲ್ಸಿ ಮನೆ ಕಳಿಸ್ಬೇಕಾ? ಮುಂದಿನ ಸತಿ ಗೆಲ್ಬೇಕಪ್ಪ ಅಂದರೆ ಓಟ್ ಹಾಕಬೇಕು, ದುಡ್ಡು ಹಂಚೋದಲ್ಲ, ಕೆಲಸ ಮಾಡಬೇಕು. ಮುಂದಿನ ಸತಿ ಓಟ್ ಹಾಕ್ಬೇಕಪ್ಪ ಅಂದರೆ ಒಳ್ಳೊಳ್ಳೆ ಕೆಲಸ ಮಾಡಿದ್ರೆ ಓಟ್ ಹಾಕ್ತಾರೆ. ದುಡ್ಡು ಹಂಚಿ ಗೆದ್ದರೆ ಅದು ಗಂಡಸ್ತಾನಲ್ಲ, ದುಡ್ಡು ಹಂಚಿ ಗೆದ್ದರೆ ಅದು ಸಂವಿಧಾನ ಉಳಿಸೋದಲ್ಲ. ಹಂಗೆ ಗೆಲ್ಬೇಕು, ಅಭಿವೃದ್ಧಿ ಅಭಿವೃದ್ಧಿ ಕೆಲಸ ತೋರಿಸಿ ಗೆಲ್ಲಬೇಕು, ಅದು ಗೆಲುವು ಅಂದರೆ. ದುಡ್ಡು ಹಂಚಿ ಕೋಟಿಗಟ್ಟಲೆ ದುಡ್ಡು ಹಂಚಿ ಗೆಲ್ಲೋದಲ್ಲ ರೀ ಅಧ್ಯಕ್ಷರೇ. ಕೊಡ್ರಿ ಅವಕಾಶನ, ಕೊಡ್ರಿ ಬಿಲ್ಲ. ಏನು ನೀವು ಇದು ತಪ್ಪಿದು, ನೀವೇನು ಎಷ್ಟೇ ಎದ್ದೋಗ್ರಿ ಹೊರಗಡೆ ಹೋಗ್ರಿ ಅಂತೀರಲ್ಲ, ನಿಮ್ಮ ತಪ್ಪದು. ನೀವು ಹಂಗೆ ಹೇಳಲೇ ಕೂಡದಲ್ಲೋ, ಮಾತಾಡಬೇಕಾದ ಇರೋದೇ ಅದಕ್ಕೆ. ಏನು ವರ್ಷಕ್ಕೆ ನೂರು ದಿನ ಮಾಡಬೇಕು ಗೊತ್ತಾ ವಿಧಾನಸಭಾ ಅಧಿವೇಶನ? ಎಷ್ಟು ದಿನ ಮಾಡ್ತಾಯಿದ್ರಿ ನೀವು? ಎಷ್ಟು ದಿನ ಮಾಡಿದ್ದೀರಾ? ವರ್ಷಕ್ಕೆ ನೂರು ದಿನ ಮಾಡ್ಬೇಕ್ರಿ. ಅದನ್ನು ಓದಿದ್ಕೊಂಡಿರ್ತಾರೆ ನೀವೆಲ್ಲ. ಏನು ದೊಂಬರಾಟ ಆಡ್ತಾ ಇದ್ದೀರಿ ವಿಧಾನಸೌಧದಲ್ಲಿ ಬಂದು? ಎಲ್ಲ ರೋಡೆಲ್ಲ ಕುಲಿಗಟ್ಟೋಗಿದ್ದಾವೆ. ಯಾವುದು ಒಂದು ಎರಡೂವರೆ ವರ್ಷ ಆಯಿತು, ಒಂದು ರೋಡ್ ತಾರಕ್ಕಾಗಿಲ್ಲ ಸರ್ ಸರಿಯಾಗಿ. ಏನು ದೊಂಬರಾಟ ಆಡ್ತಾರೆ ಎಲ್ಲ ನಿಮ್ಮ ನಿಮ್ಮ ಸಮಸ್ಯೆ ಬಗೆಹರಿಸ್ಕೊಳ್ಳೋಕ್ಕೆ ವಿಧಾನಸಭಾ ಅಧಿವೇಶನ ಮಾಡೋದು? ಜನಗಳು ಸಮಸ್ಯೆ ಬಗೆಹರಿಸಕ್ಕಲ್ವ ವಿಧಾನಸಭಾ ಅಧಿವೇಶನ ಮಾಡ್ತಾ ಇರೋದು? ನಿಮ್ಮ ಸಮಸ್ಯೆ ಬಗೆಹರಿಸ್ಕೊಳ್ಳೋಕ್ಕೆ. ಅಧ್ಯಕ್ಷರೇ, ಬಿಲ್ಲು ಬೇಕಾ ಬೇಡ ಅಂತ ನೀವು ಕೇಳಂಗ ಇಲ್ಲ, ಗೊತ್ತಾಯ್ತಾ? ಅವರು ಕ್ಷೇತ್ರಕ್ಕೆ ಅವ್ರ ಅನುದಾನ ಕೇಳ್ತಾರೆ, ಅವ್ರು ಬಿಲ್ ಕೇಳ್ತಾರೆ, ಅವ್ರ ಮನೆಗೇನು ಕೇಳೋದಿಲ್ಲ ಅಧ್ಯಕ್ಷರೇ. ನೀವು ಏನು ಹಂಗೆ ಒಳ್ಳೆ ಏನು ಬಿಲ್ ಬೇಕಾ ಬೇಡ, ಬಿಲ್ ಬೇಕಾ ಬೇಡ, ಆಮೇಲೆ ಹೇಳಪ್ಪ ಹೇಳಪ್ಪ. ಅವ್ರ ಕ್ಷೇತ್ರ ಏನು ಅವ್ರೇನು ಗೆಣಸ್ಕೊಳಕ್ಕೆ ಗೆದ್ದಿರ್ತಾರೆ ಅವರೆಲ್ಲ? ಏನು ಕೋಟ್ ಹಾಕಿರ್ತಾರೆ ಜನಗಳು? ಅವ್ರ ಕ್ಷೇತ್ರದಲ್ಲಿ ಚೆನ್ನಾಗಿ ರಸ್ತೆಗಳು ಬೇಕು, ಆಸ್ಪತ್ರೆಗಳು ಬೇಕು, ಕುಡಿಯೋಕ್ಕೆ ನೀರು ಬೇಕು. ಉತ್ತರ ಕರ್ನಾಟಕದಲ್ಲಿ ಅಂಥ ಪರಿಸ್ಥಿತಿ ಇದೆ ಅಧ್ಯಕ್ಷರೇ. ನಿಮ್ಮೂರ ಕಡೆಗೆ ನಿಮ್ಮ ಕ್ಷೇತ್ರದಲ್ಲಿ ನಿಮ್ಮನ್ನು ಯಾರು ಏನು ಕೇಳಲ್ಲ. ಅವ್ರಿಗೆ ಅಭಿವೃದ್ಧಿ ಬೇಕಾಗಿಲ್ಲ, ರಸ್ತೆಗಳು ಬೇಕಾಗಿಲ್ಲ, ಮಳೆ ಅವ್ರಿಗೇನೂ ಬೇಕಾಗಿಲ್ಲ. ಅಲ್ಲಿ ಧರ್ಮ ಧರ್ಮ ಕಿತ್ತಾಡ್ತವೆ. ಆದರೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ಅಭಿವೃದ್ಧಿ ಬೇಕು. ನಾವು ಇವತ್ತು ಕೆಲಸ ಹುಡ್ಕೊಂಡು ಬೆಂಗಳೂರಿಗೆ ಬರೋ ಸ್ಥಿತಿ ಬಂದಿದೆ. ನಮ್ಮ ಉತ್ತರ ಕರ್ನಾಟಕದಲ್ಲಿ ಯಾರು ಕೇಳೋರಿಲ್ಲ ಇವತ್ತು. ಸುಮ್ಮನೆ ಗೆದ್ದು ಗೆದ್ದು ಬಂದು ಇಲ್ಲಿ ಬೆಂಗಳೂರಲ್ಲಿ ಮನೆ ಕಟ್ಕೊಂಡು ಮಲ್ಕೊಂತವೆ. ಇವ್ರಿಗೆ ಒಂದು ಯುವಕರಿಗೆ ನಾನು ಒಂದು ರಾಜಕೀಯಕ್ಕೆ ಬಂದಿದ್ದೀನಿ, ಏನಾರು ಒಂದು ಮಾಡೋಕ್ಕೆ ಬೇಕು, ಒಂದು ಆಸೆ ಆಕಾಂಕ್ಷೆಗಳು ಇಟ್ಕೊಂಡು ಬಂದಿರ್ತಾರೆ. ಅದಕ್ಕೆಲ್ಲ ನೀವು ತಣ್ಣೀರು ಹಾಕ್ತಿರಲ್ಲ, ಅದಕ್ಕೆಲ್ಲ ಮಣ್ಣೆರ್ಚುತ್ತೀರ ನೀವೆಲ್ಲ ಸೇರ್ಕೊಂಡು.
ನಾವು ನಿಮ್ಮ ಮೇಲೆ ಗೌರವ ಇದೆ, ಆದರೆ ನೀವು ಬಿಲ್ಲು ಬೇಕೋ ಬೇಡವೋ ಅಂತ ಅದನ್ನು ನೀವು ಕೇಳೋ ಅವಶ್ಯಕತೆ ಇಲ್ಲ, ಅದು ಕೇಳಲೂಬಾರ್ದು ನೀವು. ಅಧ್ಯಕ್ಷರೇ, ನೀವೇ ನಿಮ್ಮ ಮನೆಯಿಂದ ಏನು ಬಿಲ್ ಕೊಡಲ್ಲ, ಗೊತ್ತಾಯ್ತಾ? ಮುಖ್ಯಮಂತ್ರಿಗಳು ಮನೆಯಿಂದನೂ ಕೊಡಲ್ಲ, ಉಪ್ ಉಪಮುಖ್ಯಮಂತ್ರಿಗಳು ಮನೆಯಿಂದನೂ ಕೊಡಲ್ಲ ಬಿಲ್ಲು. ಎಲ್ಲ ನಾವು ಕಟ್ಟಿರ್ತಕ್ಕಂಥ ತೆರಿಗೆ ಹಣದಲ್ಲಿ ಅವ್ರು ಅನುದಾನ ಕೇಳ್ತಾ ಇದ್ದಾರೆ. ಅದನ್ನು ಕೊಟ್ಟರೆ ಯಾರ್ದು ಏನು ಗಂಟು ಹೋಗೋದಿಲ್ಲ. ಇಲ್ಲೆಲ್ಲ ಗ್ಯಾರಂಟಿಗಳು ಕೊಟ್ಕೊಂಡು ಕೂತ್ಕೊಂಡು ಈಗ ಅವ್ರು ಏನು ಅವರಿಗೆ ಏನು ಕೋಟ್ ಹಾಕಿರ್ತಾರೆ ಕ್ಷೇತ್ರದ ಜನತೆ? ಓ, ನಮ್ಮ ಅಣ್ಣರು ಒಳ್ಳೆ ಕೆಲಸ ಮಾಡ್ತಾರೆ, ಅವರು ಆಶ್ವಾಸನೆ ಕೊಟ್ಟಿದ್ದಾರೆ, ಆ ರೀತಿ ಕೆಲಸ ಮಾಡ್ತಾರೆ, ರಸ್ತೆ ಮಾಡ್ತಾರೆ, ಆಸ್ಪತ್ರೆ ಮಾಡ್ತಾರೆ, ಶಾಲೆ ಇದನ್ನು ಮಾಡ್ತಾರೆ, ಅದನ್ನು ನಂಬ್ಕೊಂಡು ಓಟ್ ಹಾಕಿರ್ತಾರೆ. ಅದು ಏನೂ ಕೆಲಸ ಮಾಡಲಿಲ್ಲ ಅಂದರೆ ಮುಂದಿನ ಸತಿ ಹೆಂಗೆ ಇವ್ರಿಗೆ ಓಟ್ ಹಾಕಬೇಕು? ಮತ್ತು ಇನ್ನೇನಕ್ಕೆ ಬರಬೇಕು ಗೆದ್ದುಬಿಟ್ಟು? ಈ ಯುವಕರು ಯುವಕರು ರಾಜಕೀಯಕ್ಕೆ ಹೆಂಗೆ ಬರಬೇಕು? ನೀವೆಲ್ಲ ಈ ಥರ ಯುವಕರನ್ನ ತುಳಿದಾಕ್ಬಿಟ್ರೆ ಯುವಕರು ಯಾವ ರೀತಿಲಿ ಬರಬೇಕು? ಏನು ನೀವು ವಿಧಾನಸೌಧದಲ್ಲಿ ಬರೀ ಮುದುಕರೇ ಬಿದ್ದು ಒದ್ದಾಡ್ ಒದ್ದಾಡ್ಬೇಕಂಗಾದ್ರೆ ಬರೀ ಮುದುಕರೇ ಬಿದ್ದು ಒದ್ದಾಡ್ಬೇಕಾ ವಿಧಾನಸೌಧದಲ್ಲಿ? ಯುವಕರು ಯಾರು ಬರಬಾರ್ದಾ? ದಯವಿಟ್ಟು ನೀವು ಈ ರೀತಿ ಮಾತಾಡೋದು ತಪ್ಪು ನೀವು, ಗೊತ್ತಾಯ್ತಾ? ಬಿಲ್ ಬೇಕಾ ಬೇಡ ಅಂತ ಮಾತಾಡೋದು ಹಂಡ್ರೆಡ್ ಪರ್ಸೆಂಟ್ ತಪ್ಪು. ನಿಜವಾಗ್ಲೂ ನಮ್ಮ ಉತ್ತರ ಕರ್ನಾಟಕದ ಭಾಗದಲ್ಲಿ ಒಂದು ಅದ್ಭುತವಾದ ನಾಯಕ ಹುಟ್ಟಿದ್ದಾರೆ, ಸಿಕ್ಕಿದ್ದಾರೆ, ಅದನ್ನು ಸದ್ಬಳಕೆ ಮಾಡ್ಕೋಬೇಕು ನಮ್ಮ ಉತ್ತರ ಕರ್ನಾಟಕದ ಜನ. ಅದು ಯಾದಗಿರಿ ಜಿಲ್ಲೆಯವರು ತುಂಬ ಪುಣ್ಯ ಮಾಡಿರಬೇಕು ಇಂಥ ಅದ್ಭುತ ನಾಯಕನನ್ನು ಪಡೆದಿರೋದಕ್ಕೆ. ನಿಜವಾಗ್ಲೂ ಇವ್ರನ್ನ ಯಾವುದೇ ಕಾರಣಕ್ಕೂ ಸೋಸಲೇಬೇಡಿ.